ಎಡವಟ್ಟುಗಳ ಅವಾಂತರಕ್ಕೆ, ಆಗರ ಅವ್ಯವಸ್ಥೆಗೆ ಬೀದರ್ ಬ್ರಿಮ್ಸ್ ಆಸ್ಪತ್ರೆ ಹೆಸರುವಾಸಿಯಾಗಿಬಿಟ್ಟಿದೆ. ಇವತ್ತು ಬ್ರಿಮ್ಸ್ ಅಂದ್ರೇನೆ ಎಲ್ಲರಲ್ಲಿ ತಾತ್ಸಾರ ಮನೋಭಾವನೆ ಬಂದುಬಿಟ್ಟಿದೆ. ಅದಕ್ಕೆ ಪೂರಕ ಎಂಬಂತೆ ಮತ್ತೊಂದು ನಾಚಿಕೆಗೇಡಿನ ಸಂಗತಿ ಬೀದರ್ ಬ್ರಿಮ್ಸ್ ಆಸ್ಪತ್ರೆಯಲ್ಲಿ ಜರುಗಿದೆ. ತೀವ್ರ ನಿಗಾ ಘಟಕ ಟಾಯ್ಲೆಟ್ ನೀರಿನಿಂದ ತುಂಬಿದ್ದು, ಅಲ್ಲಿರುವ ರೋಗಿಗಳು, ರೋಗಿ ಜೊತೆಗಿನ ಸಂಬಂಧಿಕರು ಪಡಬಾರದ ಪಾಡು ಪಟ್ಟಿದ್ದಾರೆ. ಎಷ್ಟು ನಾಚಿಕೆಗೇಡಿನ ವಿಷಯ ಇದು. ತೀವ್ರ ನಿಗಾ ಘಟಕ ಇರೋದು ಯಾಕೆ ಹೇಳಿ? ಅಲ್ಲಿ ಸಕಾಲಕ್ಕೆ ಒಳ್ಳೆಯ ಚಿಕಿತ್ಸೆ ಸಿಗುತ್ತೆ. 24x7 ವೈದ್ಯರು ಅಲ್ಲಿ ಲಭ್ಯ ಇರ್ತಾರೆ. ಪ್ರಾಣ ಹೋಗೋ ಎಂತಹದೇ ಸಂದರ್ಭ ಇದ್ದರೂ ತೀವ್ರ ನಿಗಾ ಘಟಕದಲ್ಲಿ ಜೀವ ಉಳಿಯುತ್ತೆ, ಒಳ್ಳೆಯ ಕೇರ್ ಟೇಕ್ ಆಗುತ್ತೆ ಅಂತ. ಆದರೆ ಇದೆಂತ ಪಾಡು ಬೀದರ್ ಬ್ರಿಮ್ಸ್ ತೀವ್ರ ನಿಗಾ ಘಟಕದ ರೋಗಿಗಳದ್ದು? ಅವರ ಜೀವಕ್ಕೆ ಕಿಮ್ಮತ್ತಿಲ್ವೇನೋ ಎನ್ನುವ ಪ್ರಶ್ನೆ ಮೂಡಿ ಬರ್ತಾ ಇದೆ. ಟಾಯ್ಲೆಟ್ ನೀರು ಬರ್ತಾ ಇದೆ ಅಂತ ರೋಗಿ ಸಂಬಂಧಿಕರು ಓರ್ವರು ಹೋಗಿ ನರ್ಸ್ಗೆ ಹೇಳಿದ್ರೆ, ಬ್ರಿಮ್ಸ್ ಸಿಬ್ಬಂದಿಗಳಿಗೆ ವೇತನ ನೀಡಿಲ್ಲ ಅಂತ ಇದೆಲ್ಲವೂ ಬೇಕಂತಲೇ ಮಾಡ್ತಾ ಇದ್ದಾರೆ, ಉದ್ದೇಶಪೂರ್ವಕವಾಗಿಯೇ ಈ ರೀತಿ ಮಾಡಲಾಗ್ತಾ ಇದೆ, ವೇತನ ನೀಡ್ತಾ ಇಲ್ಲ ಅಂತ ಯಾರೂ ನೌಕರರು ಸ್ವಚ್ಛತೆಗೆ ಬರ್ತಾ ಇಲ್ಲ, ನಾವೇನ್ ಮಾಡೋಣ ಅಂತ ಅಲ್ಲಿರುವ ನರ್ಸ್ ಓರ್ವರು ಈ ರೀತಿ ಹೇಳಿದ್ದಾರೆ ಅಂತ ಮಹಿಳೆಯೋರ್ವರು ಹೇಳಿದ್ದಾರೆ. ಸಮಯಕ್ಕೆ ಸರಿಯಾಗಿ ವೈದ್ಯರಂತೂ ಬರಲ್ಲ, ಅಂತಹದ್ರಲ್ಲಿ ಈ ರೀತಿ ಟಾಯ್ಲೆಟ್ ನೀರು ತೀವ್ರ ನಿಗಾ ಘಟಕಕ್ಕೆ, ಐಸಿಯು ಕೇರ್ ಸೆಂಟರ್ಗೆ ನುಗ್ಗಿದೆ ಅಂತ ಬಾಯಿ ಬಾಯಿ ಬಡ್ಕೊಂಡ್ರು ಯಾರೊಬ್ರೂ ಕೂಡ ಬಂದು ಇಲ್ಲಿ ಹಣಿಕ್ ಹಾಕ್ತಾ ಇಲ್ಲ ಅಂತ 2 ತಾಸು ನಂತರ ಈಗ ಬಂದು ಸ್ವಚ್ಛತೆ ಮಾಡ್ತಾ ಇದ್ದಾರೆ ಎಂದು ಅಲ್ಲಿರುವ ಮಹಿಳೆ ಒಬ್ಬರು ಬ್ರಿಮ್ಸ್ ಅವ್ಯವಸ್ಥೆಯ ಬಗ್ಗೆ ಹೇಳಿಕೊಂಡಿರುವ ವಿಡಿಯೋ ವೈರಲ್ ಆಗ್ತಾ ಇದೆ. ಇವತ್ತು ಬಡವರು ಆರೋಗ್ಯ ಕಾಪಾಡಿಕೊಳ್ಳಲು, ಚಿಕಿತ್ಸೆ ಪಡೆಯಲು ಆಸ್ಪತ್ರೆಗೆ ಬರ್ತಾ ಇದ್ದೀವಿ. ಆದ್ರೆ ಈ ಆಸ್ಪತ್ರೆ ಜೀವ ಉಳಿಸುವುದಿಲ್ಲ, ಬದಲಾಗಿ ಜೀವ ತೆಗೆಯುವ ಆಸ್ಪತ್ರೆಯಾಗಿದೆ. ಖಾಸಗಿ ಆಸ್ಪತ್ರೆಗಳು ದುಡ್ಡು ತಕೊಂಡ್ರೆ ತಕೊಳ್ಳಿ, ಆದ್ರೆ ಜೀವ ಉಳಿಸ್ತಾರೆ ಎಂದು ಬ್ರಿಮ್ಸ್ ಅವ್ಯವಸ್ಥೆ ವಿರುದ್ಧ ಮಹಿಳಾ ರೋಗಿಗಳು, ರೋಗಿಯ ಸಂಬಂಧಿಕರು ಛೀಮಾರಿ ಹಾಕಿದ್ದಾರೆ. ಇವತ್ತು ಆರೋಗ್ಯ ಸೇವೆಗೆ ಹೆಸರುವಾಸಿಯಾಗಬೇಕಾಗಿದ್ದ ಬೀದರ್ ಬ್ರಿಮ್ಸ್ ಆಸ್ಪತ್ರೆ ಆಡಳಿತಾಧಿಕಾರಿಗಳ, ನಿರ್ದೇಶಕರ ನಿರ್ಲಕ್ಷ್ಯತನದಿಂದ, ಆಡಳಿತ ವೈಫಲ್ಯತೆಯಿಂದ, ಕರ್ಮಕಾಂಡಗಳಿಂದ, ಅವ್ಯವಸ್ಥೆಯಿಂದ ಇಡೀ ರಾಜ್ಯದಲ್ಲಿ ಬೀದರ್ ಮರ್ಯಾದೆ ಹರಾಜು ಹಾಕ್ತಾ ಇದೆ. ರಾಜ್ಯ ಮಟ್ಟದವರೆಗೂ ಬೀದರ್ ಬ್ರಿಮ್ಸ್ ಆಸ್ಪತ್ರೆ ಒಂದಿಲ್ಲೊಂದು ಕಾರಣಕ್ಕೆ ಚರ್ಚೆಯಲ್ಲಿ ಇದ್ದೇ ಇರ್ತದೆ. ವೈದ್ಯಕೀಯ ಶಿಕ್ಷಣ ಸಚಿವರೇ, ಜಿಲ್ಲಾ ಉಸ್ತುವಾರಿ ಮಂತ್ರಿಗಳೇ, ಈ ಕ್ಷೇತ್ರದ ಶಾಸಕರೇ, ದಯಮಾಡಿ ಏನಾದರೂ ಸುಧಾರಣೆ ಮಾಡಿ ಎಂಬುದು ಬೀದರ್ ಸಾರ್ವಜನಿಕರ ಅಳಲಾಗಿದೆ.
ಪೂರ ಎಲ್ಲದೇ ಹೊಂಟದ. ICU ಅದ, ಬೆಳಗ್ಗೆ ಚುಟ್ಕಿ ಹಿಂಗೆ ಅದ ಅಂತ. ಯಾನ್ ಇದು, ಯಾನ್ ರೆಸ್ಪಾನ್ಸ್ ಅದ, ಸಮಜ ಬರಲ್ಲ.
कैसा बैठना बच्चों को लेको।
कब से आ रहा पानी है?
सुबह से है तो ये पानी।
सुबह।
संडास का पानी है।
संडास का पानी है।
कहते हो।
ICU है ये?
हाँ। क्या है, पेशेंट वो कैसा रहना, कैसा नहीं, दर्द से पेशेंट का रख रहा है, आने का नहीं, देखने का नहीं, पूछने का नहीं।
आपका भी पेशेंट है यहाँ?
हाँ, मेरा बेटा है। कंटिन्यू।
तो सुबह 11 बजे से पानी है यहाँ।
ये लोग ऐसे ही साफ कर रहे हैं 11 बजे से पानी।
11 बजे से कहीं को अब भाई, आओ का अब भाई, अब हमारा भोने अहमद हूँ फोना करके बुला को ये करे। सुबह से पेशेंट नहीं क्या नहीं, डॉक्टर भी सिस्टर भी लड़ी, बोले तो नहीं, जाओ लेके जाना है तो लेके जाओ तुम्हारे पेशेंट को बोल रही।
कौन बोल रहे हैं, कौन?
सिस्टर सुबह की।
अंदर के सिस्टर बोल रहे हैं।
हाँ, क्या है, ट्रीटमेंट देने का नहीं, करने का नहीं, बच्चा दुनिया का दर्द से तड़प रहा है, आने का नहीं है, जल्दी आ रहे नहीं, देख रहे नहीं बच्चे को। कल से अब तक आ रही, अब डॉक्टर भी नहीं आए आज शाम में, सुबह में आते करते। लेको जाना कहाँ तो प्राइवेट में बताना, गवर्नमेंट में बोला तो हर पेशेंट मर जाता है जी। हाँ, बच्चे के हड्डी को ये हुआ था, हड्डी खराब है सो है।
तो पानी की समस्या कब से चल रही है ऐसा यहाँ वॉशरूम का गंदा पानी?
सुबह 11 बजे से है गंदा पानी, सुबह 11 बजे से चालू है देखो।
जब से क्लीन नहीं करे इन लोग पानी।
हाँ, सिस्टर को बोले तो आती जी तनख्वाह नहीं दे रहे, वो नहीं दे रहे, क्या साफ करती ही बोल रही, तनख्वाह नहीं दे रहे, कैसा करती, कौन भी नहीं आ रहा काम को बोल रही, तो पेशेंट का अटेंडर करना पड़ता। इतना गलीज गलीज, छोटे 3 महीने का बच्चा है हमारा। उन्होंने वही बोले, उन्होंने बोली मैं उनको सुबह में, पानी सिस्टर पानी फिसल के गिर जाती, पेशेंट के अटेंडर बोले तो क्या करना चाहिए, तनख्वाह नहीं है हो रही, कौन भी नहीं आ रही है बोल रही।